ಸಿದರಾಮಯ್ಯನವರು ಎಷ್ಟು ಇದ್ರು ಅಂತೇಳಿ ನಾನು ಹೇಳ್ಬೇಕಾಗಿಲ್ಲ ನಿಮಗೂ ಕೂಡ ಗೊತ್ತಿದೆ ಫಸ್ಟ್ ಬಹುಮತದಕ್ಕೆ ಬಿಜೆಪಿ ನ ಅಧಿಕಾರಕ್ಕೆ ಕರ್ತರಬೇಕು ಆ ನಿಟ್ಟನ್ನ ಹೋರಾಟವನ್ನು ಮಾಡ್ತಾ ಇದ್ದಾನೆ ಯಡಿಯೂರಪ್ಪನور ಬಗ್ಗೆ ಮಾತನಾಡಬೇಕಾದರೆ ಸ್ವಲ್ಪ ಎಚ್ಚರಿಕೆ ಇರಬೇಕು ಸರ್ ಎತ್ತರ ಲಿಂಗೆ ತುಂಬಾ ಸಂತೋಷ ಅವರು ಮಾಡ್ಲಿ ಅಂತ ನಾನು ಆರೆ ಸರ್ ರಾಜ್ಯ ಸರ್ ಹೊಸ ಪಾರ್ಟಿಯವರೇ ಶುರು ಮಾಡಿದ್ದಾರೆ ರಾಜ್ಯದ ಅಧ್ಯಕ್ಷನಾಗಿ ಒಂದು ವರ್ಷಗಳ ಕಾಲ ನಿರಂತರವಾಗಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ ಭಾರತೀಯ ಜನತಾ ಪಾರ್ಟಿ ನಮ್ಮೆಲ್ಲ ಕಾರ್ಯಕರ್ತರು ಸಹಕಾರ ನೀಡಿದ್ದಾರೆ ಇದೇ ಬೆಂಗಳೂರಿಂದ ಮೈಸೂರು ನಾವು ತಂದುಕೊಂಡಂತ ಒಂದು ಐತಿಹಾಸಿಕ ಪಾದಯಾತ್ರೆ ಸಿದ್ದರಾಮಯ್ಯ ಅವ್ರು ಎಷ್ಟ ಆತಂಕದಲ್ಲಿ ಇದ್ರು ಹೇಳಿ ನಾನು ಹೇಳ್ಬೇಕಾಗಿಲ್ಲ ನಿಮಗೂ ಕೂಡ ಗೊತ್ತಿದೆ ಹಾಗಾಗಿ ನಮ್ಮ ಕಾರ್ಯಕರ್ತರು ನ ಕಾರ್ಯ ವೈಖರಿಯ ಬಗ್ಗೆ ಖುಷಿ ಆಗಿದ್ದಾರೆ ಸಂತೋಷವಾಗಿದ್ದಾರೆ ನನ್ನ ಮುಂದೆ ಒಂದು ದೊಡ್ಡ ಸವಾಲ್ ಇದೆ ಭಾರತೀಯ ಜನತಾ ಪಾರ್ಟಿ ಇನ್ನೂ ಕೂಡ ಸದೃಢಗೊಳಿಸಿ ಮುಂದಿನ ದಿನಗಳಲ್ಲಿ ಸ್ಪಷ್ಟ ಬಹುಮತೊಂದಿಗೆ ಬಿಜೆಪಿಯನ್ನು ಅಧಿಕಾರಕ್ಕೆ ತರಬೇಕು ಆ ನಿಟ್ಟನ್ನ ಹೋರಾಟವನ್ನು ಹೋರಾಟವನ್ನ ಮಾಡ್ತಾ ಇದ್ದೇನೆ ಮುಂದನ್ನು ಕೂಡ ಮಾಡ್ತೇನೆ ಯಶಸ್ವಿಯಾಗಿ ಮಾಡ್ತಾರೆ ಪಕ್ಷವನ್ನ ಗಟ್ಟಿಗೊಳಿಸ್ತೇನೆ ಭಾರತೀಯ ಜನತಾ ಪಾರ್ಟಿಯನ್ನ ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರಕ್ಕೆ ತರ್ತೇನೆ ಅಂತ ಹೇಳಿ ರಾಜ್ಯದ ಅಧ್ಯಕ್ಷನಾಗಿ ಇವತ್ತು ಮತ್ತೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ ಅದರ ಅರ್ಥ ನಾನು ಅಧ್ಯಕ್ಷನಾಗಿ ಮುಂದುವರಿತೇನೆ ಪಕ್ಷವನ್ನು ಕೂಡ ಬಲಪಡಿಸ್ತೇನೆ ಎಲ್ಲರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡೆಸ್ತಾರೆ ಮಾತುಗಳು ಯಾವತ್ತು ನಿಲ್ತವೆ ಭಿನ್ನಮತಿಯರ ಮಾತು ಯಾವತ್ತು ಅಂತಿಮ ಆಗುತ್ತೆ ಕುರಿಷ್ಠೆ ಭಿನ್ನಮತಿಯರ ಮಾತು ಸದ್ಯದಲ್ಲೇ ಇದೆ ಅದಕ್ಕೂ ಕೂಡ ಈ ರೀತಿ ಎರಡೆರಡು ಹೇಳಿಕೆಗಳು ಕೊಟ್ಟಾಗ ನಮಗೆ ಮಾಡಿ ನಾನು ಒಪ್ಕೊಳ್ತೇನೆ ಮೊನ್ನೆ ದಿನ ಕೊಪ್ಪಳದಲ್ಲಿ ನಾನು ರಮೇಶ್ ಜಾರಕಿಹೊಳಿ ಬಗ್ಗೆ ಹೇಳ್ಬೇಕು ಆ ಮಾತನ್ನ ಹೇಳಿರೋದು ಯಡಿಯೂರಪ್ಪನವ್ರ ಬಗ್ಗೆ ಮಾತನಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆ ಇರಬೇಕು ಯಡಿಯೂರಪ್ಪನವ್ರ ಹೋರಾಟಗಾರರು ಭಾರತೀಯ ಜನತಾ ಪಾರ್ಟಿ ನಗರಕ್ಕೆ ಸೀಮಿತ ಆಗಿರ್ತಕ್ಕಂತ ಪಕ್ಷ ಹಳ್ಳಿಗೆ ತೆಗೆದುಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರೆ ಹಿರಿಯ ನಾಯಕರ ಜೊತೆಗೆ ಯಡಿಯೂರಪ್ಪ ಅಪಾರವಾಗಿರ್ತಕ್ಕಂಥದ್ದು ಹಾಗಾಗಿ ಯಡಿಯೂರಪ್ಪ ಕಾರ್ಯಕರ್ತರು ನೋವಾಗ್ತದೆ ಹಾಗಾಗಿ ಎಚ್ಚರಿಕೆಯಿಂದ ಮಾತನಾಡಬೇಕು ಅನ್ನೋ ಮಾತನ್ನ ಹೇಳಿದ್ದೇನೆ ಸಂಪೂರ್ಣ ವಿಶ್ವಾಸ ಇದೆ ಪಕ್ಷದ ವರಿಷ್ಠರು ನಮ್ಮ ಹೈಕಮಾಂಡ್ ಅದೇ ರೀತಿ ನಮ್ಮ ಎಲ್ಲ ಪಕ್ಷದ ಹಿರಿಯ ಮುಖಂಡರು ನನ್ನ ಬಗ್ಗೆ ವಿಶ್ವಾಸನ ಇಟ್ಕೊಂಡಿದ್ದಾರೆ ವಿಶ್ವಾಸ ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತೇನೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ